ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
प्रधानमंत्री किसान मान धन योजना।
मिलेगा पेंशन का सहारा, कृषक ना होगा बेसहारा, जुड़ेगा खुशियों से नाता, कटेगा सुख से बुढ़ापा, सुरक्षित होगा अन्नदाता, सुरक्षित होगा अन्नदाता।
प्रधानमंत्री किसान मान धन योजना से लघु सीमांत किसानों का भविष्य होगा सुरक्षित।
और 60 वर्ष की आयु से 3000 रुपए मासिक पेंशन होगी सुनिश्चित।
55 रुपए से 200 रुपए की मासिक किश्त देकर प्रवेश कर सकते हैं 18 से 40 वर्ष तक के किसान।
इस अंशदायक योजना में सरकार देगी बराबर का योगदान।
सभी किसान भाई बहन इस योजना के लाभ के लिए जन सेवा केंद्र में जाएं।
और अपना निशुल्क नामांकन कराएं।
प्रधानमंत्री किसान मान धन योजना, अन्नदाता के परिश्रम को संबल, पेंशन से सुरक्षित उनका कर। कृषि एवं किसान कल्याण मंत्रालय, भारत सरकार द्वारा जनहित में जारी।
ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳಲಿದ್ದೀರಿ ಮಣ್ಣು ಮತ್ತು ನೀರು ಪರೀಕ್ಷೆಯ ಮಹತ್ವ ಹಾಗೂ ಮಣ್ಣಿನ ಫಲವತ್ತತೆ ಕುರಿತು ಡಾಕ್ಟರ್ ಎಸ್ಎನ್ ಭಟ್ ಅವರೊಡನೆ ಸಂದರ್ಶನ, ನಂತರ ಹವಾಮಾನ ವರದಿ ಮತ್ತು ಕೃಷಿ ಸಲಹೆ ಹಾಗೂ ಪೇಟೆ ಧಾರಣೆಯನ್ನ. ಹಾಗಾದರೆ ಮೊದಲಿಗೆ ಕೇಳೋಣ ಮಣ್ಣು ಮತ್ತು ನೀರು ಪರೀಕ್ಷೆಯ ಮಹತ್ವ ಹಾಗೂ ಮಣ್ಣಿನ ಫಲವತ್ತತೆ ಕುರಿತು ಡಾಕ್ಟರ್ ಎಸ್ಎನ್ ಭಟ್ ಅವರೊಡನೆ ಸಂದರ್ಶನ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಮಣ್ಣು ಪರೀಕ್ಷೆಯ ಮಹತ್ವದ ಬಗ್ಗೆ ನಮ್ಮ ರೈತರಿಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ತಜ್ಞರಾದಂತ ಡಾಕ್ಟರ್ ಎಚ್.ಎನ್. ಭಟ್ ಅವರು ಇದ್ದಾರೆ. ಅವರಿಂದ ಮಣ್ಣು ಪರೀಕ್ಷೆ ನಮ್ಮ ಜಿಲ್ಲೆಯ ರೈತರಿಗೆ ವಿಶೇಷವಾಗಿ ಕೃಷಿ ವಿಜ್ಞಾನ ಕೇಂದ್ರ ಯಾವ ರೀತಿ ಮಣ್ಣು ಪರೀಕ್ಷೆಗಳನ್ನ ಮಾಡ್ತಾ ಇದೆ, ಜೊತೆಗೆ ಹೇಗೆ ಒಂದು ಪದ್ಧತಿಗಳಿದಾವೆ, ರೈತರು ಏನ್ ಮಾಡ್ಬೇಕು, ಮಣ್ಣು ಪರೀಕ್ಷೆ ಮಹತ್ವ ಏನು ಅಂತಕ್ಕಂತ ಹಲವಾರು ವಿಚಾರಗಳನ್ನ ಡಾಕ್ಟರ್ ಎಸ್.ಎನ್. ಭಟ್ರು ತಿಳಿಸ್ಕೊಡ್ತಾ ಇದ್ದಾರೆ. ಭಟ್ರೆ ನಮಸ್ಕಾರ.
ನಮಸ್ಕಾರ ಸರ್.
ಈ ಒಂದು ಮಣ್ಣು ಪರೀಕ್ಷೆ ಬಗ್ಗೆ ಬಂದಾಗ ನಾವು ಮುಖ್ಯವಾಗಿ ರೈತರಿಗೆ ಯಾವ ಒಂದು ಹಂಗಾಮಿನಲ್ಲಿ ಮಣ್ಣು ಪರೀಕ್ಷೆಯನ್ನ ಮಾಡಿಸೋದು ಸೂಕ್ತ ಅಂತ ಹೇಳ್ತಿರ್ತಾವ?
ಮಣ್ಣು ಪರೀಕ್ಷೆ ಇದರ ಬಗ್ಗೆ ಹಲವಾರು ವಿವಿಧ ಅಂಶಗಳ ಮೇಲೆ ಅವಲಂಬಿತವಾಗಿರ್ತವೆ.
ಹ್ಮ್
ಒಂದನೇದಾಗಿ ಮಣ್ಣಿನ ಮಾದರಿಯನ್ನ ತೆಗೆದುಕೊಳ್ಳುವಂತ ಆಳ ಒಂದನೇದಾಗಿ, ಎರಡನೇದಾಗಿ ಕಾಲ ಮತ್ತು ಅದು ಪುನರಾವರ್ತನೆ ಅಂತ ಹೇಳ್ತೀವಿ, ನಾಲ್ಕನೇ ವಿಸ್ತೀರ್ಣ ಅಂತ ಹೇಳ್ತೀವಿ, ಮತ್ತು ಬೆಳೆ ಇದ್ದಾಗ. ಈಗ ತಾವು ಕೇಳಿದ ಪ್ರಶ್ನೆಗೆ ಸಂಬಂಧವಾಗಿ ಮಾತಾಡೋದಿದ್ರೆ, ಸಾಮಾನ್ಯವಾಗಿ ಮಾಗಿ ಉಳುಮೆ ಮಾಡೋಕ್ಕಿಂತ ಪೂರ್ವದಲ್ಲಿ ಅಥವಾ ಬೆಳೆ ಕಟಾವಾದ ನಂತರ ಮುಂಗಾರು ಪ್ರಾರಂಭವಾಗೋಕ್ಕಿಂತ ಮೊದಲು ಮಣ್ಣಿನ ಮಾದರಿಯನ್ನ ತೆಗೆದುಕೊಂಡು, ವೈಜ್ಞಾನಿಕವಾಗಿ ತೆಗೆದುಕೊಂಡು ಅದನ್ನ ಸಂಸ್ಕರಿಸಿ ವಿಶ್ಲೇಷಣೆ ಮಾಡಿ ಅವುಗಳ ಆಧಾರದ ಮೇಲೆ ನಾವು ಯಾವ ಬೆಳೆಗೆ ಎಷ್ಟು ಪೋಷಕಾಂಶಗಳನ್ನ ಕೊಡಬೇಕು ಅಂತ ನಮ್ಮ ಕೃಷಿ ಎಲ್ಲ ಮಣ್ಣು ವಿಶ್ಲೇಷಣಾ ವಿಭಾಗದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇದನ್ನ ಮಾಡಿಕೊಳ್ಳಲಾಗ್ತಿದೆ.
ಈಗ ರೈತರು ಮಣ್ಣು ಪರೀಕ್ಷೆಯನ್ನ ಮಾಡಿಸೋದ್ರೆ ಎಷ್ಟು ವರ್ಷಕ್ಕೊಮ್ಮೆ ಮಣ್ಣು ಪರೀಕ್ಷೆಯನ್ನ ಮಾಡಿಸೋದು ಬೇಕಂತಿರ್ತಾವ?
ಈಗ ಸಾಮಾನ್ಯವಾಗಿ ಈ ನೀರಾವರಿ ಸನ್ನಿವೇಶದಲ್ಲಿ ರೈತರು 2ರಿಂದ 3 ಬೆಳೆಗಳನ್ನು ತೆಗೆದುಕೊಳ್ತಾರೆ. ಮುಂಗಾರಲ್ಲಿ ಒಂದು ಬೆಳೆ, ಹಿಂಗಾರಲ್ಲಿ ಒಂದು, ಮತ್ತು ಬೇಸಿಗೆಗಾಲದಲ್ಲಿ 3 ಬೆಳೆಯನ್ನು ತೆಗೆದುಕೊಳ್ತಾರೆ ನೀರಾವರಿ ಪದ್ಧತಿ.
ಬೇಸಿಗೆ ಒಂದ್ ವರ್ಷದಲ್ಲಿ 3 ಬೆಳೆ ತಕ್ಕೋತಾರ. ಹೌದು
ಹೌದು. ಇಂಥ ಸನ್ನಿವೇಶದಲ್ಲಿ ಪ್ರತಿ ವರ್ಷವೂ ಬೆಳೆ ಕಟಾವಾದ ನಂತರ ಮಾದರಿಯನ್ನು ತೆಗೆದುಕೊಂಡು ವಿಶ್ಲೇಷಣೆ ಮಾಡುವುದು ಒಳ್ಳೆಯದು. ಈ ಕೆಲವು ರೈತರು ಅವರಿಗೆ ನೀರಾವರಿ ಆಶ್ರಯ ಕಡಿಮೆ ಇರುತ್ತೆ, ಅಂದ್ರೆ ಒಣ ಬೇಸಾಯದ ರೈತರು ಅಂತ ಕರೀತಾರೆ.
ಹೌದು,
ಅವರು ಪ್ರತಿ 2ರಿಂದ 3 ವರ್ಷಕ್ಕೊಮ್ಮೆ ಮಾದರಿಯನ್ನು ತೆಗೆದುಕೊಂಡು ಅದನ್ನು ವಿಶ್ಲೇಷಣೆ ಮಾಡಿಸುವುದು ಒಳ್ಳೆಯದು.
ಈಗ ಕೆಲವೊಂದ್ ಜನ ರೈತರು ತೋಟಗಾರಿಕೆ ಬೆಳೆಗಳನ್ನ, ಹಣ್ಣಿನ ಬೆಳೆಗಳನ್ನ ಹಾಕಿರ್ತಾರೆ. ದಾಳಂಬ್ರೆ, ದ್ರಾಕ್ಷಿ ಇರಬಹುದು, ಲಿಂಬೆ, ಬಾಳೆ, ಇಂತ ಒಂದು ಹಣ್ಣಿನ ಬೆಳೆಗಳನ್ನ ಬಹುವಾರ್ಷಿಕ ಬೆಳೆಗಳಿರ್ತವೆ. ಅವರು ಎಷ್ಟು ವರ್ಷಕ್ಕೊಮ್ಮೆ ಮಾಡಿಸ್ಬೇಕಂತ್ರಿ ಪರೀಕ್ಷೆಯನ್ನ?
ಈ ಬಹುವಾರ್ಷಿಕ ಬೆಳೆಗಳಲ್ಲಿ ಇವನ್ನು 2 ವರ್ಷಕ್ಕೊಮ್ಮೆ ಇದು ನಾವು ಮಾದರಿಯನ್ನು ತೆಗೆದುಕೊಂಡು ವಿಶ್ಲೇಷಣೆ ಮಾಡೋದು ಸಾಕಾಗತ್ತೆ.
ಈಗ ಒಬ್ಬ ರೈತ ತಮ್ಮ ಒಂದು ಇದಕ್ಕೆ ಮಾದರಿಯನ್ನ ಕಳಿಸಿದ್ರೆ ನೀವು ಏನೇನು ಪರೀಕ್ಷೆಯನ್ನ ಮಾಡಿ ರೈತರಿಗೆ ಯಾವ್ಯಾವ ಒಂದು ಪೋಷಕಾಂಶಗಳ ಪರೀಕ್ಷೆಯನ್ನ ಮಾಡ್ತೀರಿ ಮತ್ತು ರೈತರಿಗೆ ಏನು ಮಾಹಿತಿಯನ್ನ ಕೊಡ್ತೀರಿ?
ಈಗ ಸಾಮಾನ್ಯವಾಗಿ ನಾವೇ ಹೋಗಿ ಅಲ್ಲಿ ರೈತರ ಹೊಲದಲ್ಲಿ ಹೋಗಿ ಮಾದರಿಯನ್ನ ತಗೊಳ್ಳೋದು ಅತ್ಯಂತ ನಮಗೂ ಇದು ಆಗಂಗಿಲ್ಲ. ಆದ್ರಿಂದ ರೈತರು ನಮಗೆ ಯಾವ ರೀತಿ ಅಂತ ಮಾದರಿ ತೆಗೆದುಕೊಳ್ಳಬೇಕು ನಮ್ಗೆ ಕರೆ ಮಾಡಿದಾಗ ಅವರಿಗೆ ಸರಿಯಾದ ಪದ್ಧತಿಯನ್ನ ತಿಳಿಸ್ಕೊಡ್ತೀವಿ ಒಂದನೇದಾಗಿ. ಅದಾದ್ಮೇಲೆ ಅವ್ರೇನು ನಮ್ಮ ಸೂಚನೆ ಮೇರೆಗೆ ಮಾದರಿಯನ್ನ ತೆಗೆದುಕೊಂಡು ಬಂದಾಗ ಅದನ್ನ ನಾವು ಸಂಸ್ಕರಣೆ ಮಾಡಿ, ಅಂದ್ರೆ ನೆರಳಿನಲ್ಲಿ ಒಣಗಿಸಿ ಅದನ್ನ 2 ಮಿಲಿಮೀಟರ್ ಜರಡಿಯಲ್ಲಿ ಸೋಸಿ 2 ಮಿಲಿಮೀಟರ್ಗಿಂತ ಚಿಕ್ಕದಾದ ಮಣ್ಣಿನ ಕಣಗಳನ್ನ ಮಾತ್ರ ನಾವು ವಿಶ್ಲೇಷಣೆಗೆ ಉಪಯೋಗಿಸ್ತೀವಿ. ಇದನ್ನ ನಾವು ನಮ್ಮ ಪ್ರಯೋಗಾಲಯದಲ್ಲಿ ಮುಖ್ಯವಾಗಿ ರಸಸಾರ, ಲವಣಾಂಶ ದೊರೆಯುವಂತಹ ಸಸ್ಯಗಳಿಗೆ ಭೂಮಿಯಲ್ಲಿ ಲಭ್ಯವಿರುವಂತಹ ಸಾರಜನಕ, ರಂಜಕ, ಪೊಟ್ಯಾಶು ಮತ್ತು ಮುಖ್ಯವಾಗಿ ಸಾವಯವ ಇಂಗಾಲ ಇವೆಲ್ಲವನ್ನು ಪರೀಕ್ಷೆ ಮಾಡಿ ರೈತರಿಗೆ 10 ಅಥವಾ 12 ದಿನದಲ್ಲಿ ಅವರಿಗೆ ಒಂದು ಫಲಿತಾಂಶದ ರಿಪೋರ್ಟ್ ಅನ್ನ ನಾವು ಕೊಡ್ತೀವಿ.
ಹ್ಮ್ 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 ಈಗ ಸಾವಯವ ಇಂಗಾಲ ಅಂತಂದ್ರೆ ಈ ಭಾಗದ ಮಣ್ಣುಗಳಲ್ಲಿ ಸಾವಯವ ಇಂಗಾಲದ ಪ್ರಮಾಣ ಎಷ್ಟೆಷ್ಟು ಬರ್ತಾ ಇದೆ ನಿಮ್ಮ ಒಂದು ಪ್ರಯೋಗಾಲಯದಲ್ಲಿ? ಜಾಸ್ತಿ ಬರ್ತಾ ಇದೆಯಾ ಸಾವಯವ ಇಂಗಾಲ ಅಥವಾ ಬಹಳಷ್ಟು ಕಡಿಮೆ ಇದೆ ಅಂತೀರಾ ಹೇಗೆ?
ಈಗ ಸಾಮಾನ್ಯವಾಗಿ ಸಾವಯವ ಇಂಗಾಲ ಕೆಲವೊಂದು ಪ್ರದೇಶದಲ್ಲಿ ಕಡಿಮೆನೂ ಇದೆ. ಎಲ್ಲೆಲ್ಲಿ ಸಾವಯವ ಕೃಷಿಯನ್ನು ಮಾಡ್ತಾರಲ್ಲ, ನೈಸರ್ಗಿಕ ಕೃಷಿಯನ್ನು ಮಾಡ್ತಾರೆ, ಅಂತ ಭೂಮಿಯಲ್ಲಿ ಅಷ್ಟೇ ಸಾವಯವ ಇಂಗಾಲದ ಪ್ರಮಾಣ ಹೆಚ್ಚಿನ ಪ್ರಮಾಣದಲ್ಲಿದೆ. ಉಳಿದ ಭಾಗದಲ್ಲಿ ಕಡಿಮೆಯಿಂದ ಮಧ್ಯಮ ರೂಪ ಅಂದ್ರೆ 0.5% ಕಡಿಮೆ ಇರುತ್ತವೆ. ಕೆಲವೊಂದು ಭೂಮಿಯಲ್ಲಿ 0.5 to 0.6% ಆ ರೇಂಜ್ ಅಲ್ಲಿ ಇರುತ್ತದೆ. ಮತ್ತು ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿ ಬೇಸಾಯದ ಕ್ಷೇತ್ರದಲ್ಲಿ ಮಾತ್ರ ನಮಗೆ ಇಂಗಾಲದ ಪ್ರಮಾಣ 0.8, 0.9 ವರೆಗೂ ಸಹ ಬಂದದ್ದನ್ನು ನಾವು ನೋಡಿದ್ದೇವೆ.
ನೀವು ಮಣ್ಣು ತಜ್ಞರಾಗಿ ಮಣ್ಣಿನಲ್ಲಿ ಒಳ್ಳೆ ರೀತಿಯಿಂದ ಫಲವತ್ತಾದ ಮಣ್ಣು ಅಂತಂದ್ರೆ ಸಾವಯವ ಇಂಗಾಲ ಎಷ್ಟಿರಬೇಕು? ಮಣ್ಣಿನಲ್ಲಿ ಸಾವಯವ ಇಂಗಾಲವನ್ನ ಜಾಸ್ತಿ ಮಾಡ್ಬೇಕಾದ್ರೆ ರೈತರು ಏನ್ ಮಾಡ್ಬೇಕು? ಸಾವಯವ ಇಂಗಾಲ ಏನನ್ನು ಸೂಚನೆ ಮಾಡ್ತದೆ ಇದು ರೈತರಿಗೆ ಅಥವಾ ಮಣ್ಣಿನ ಫಲವತ್ತತೆಗೆ ಸಂಬಂಧಪಟ್ಟಾಗೆ?
ಈಗ ಸಾವಯವ ಇಂಗಾಲದ ಬಗ್ಗೆ ಹೇಳಿದ ಭೂಮಿಯಲ್ಲಿರುವಂತಹ ಒಂದು ಹ್ಯೂಮಸ್ ಅಥವಾ ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಹೇಳ್ತೀವಿ.
ಹ್ಮ್
ಇದು ಭೂಮಿಯಲ್ಲಿ 0.75%ಕ್ಕಿಂತ ಜಾಸ್ತಿ ಇದ್ದರೆ ಅದು ಸಾವಯವ ಇಂಗಾಲ ಪ್ರಮಾಣ ಜಾಸ್ತಿ ಅಂತ ಹೇಳ್ತೀವಿ. ನಾವು ಈಗ ಯಾವುದೇ ಸಾವಯವ ವಸ್ತುಗಳು ಹಾಕ್ತೀವಿ, ಹಾಕಿದಾಗ ಮಣ್ಣಿನಲ್ಲಿ ಅಸಂಖ್ಯಾತ ಸೂಕ್ಷ್ಮ ಜೀವಿಗಳು ಇರ್ತವೆ.
ಹ್ಮ್ ಹೌದು.
ಅವು ಈ ನಾವು ಹಾಕದಂತಹ ಸಾವಯವ ವಸ್ತುಗಳನ್ನ ವಿಭಜನೆ ಮಾಡಿ ಒಂದು ಸರಳ ರೂಪದ ಸಾವಯವ ಪದಾರ್ಥಗಳನ್ನಾಗಿ ಮಾರ್ಪಾಡು ಮಾಡ್ತವೆ.
ಹ್ಮ್
ಅದರಿಂದ ಪೋಷಕಾಂಶಗಳು ಬಿಡುಗಡೆಯಾಗ್ತವೆ. ಈ ಸಾವಯವ ಇಂಗಾಲದ ಪ್ರಮಾಣವನ್ನ ಮಣ್ಣಿನಲ್ಲಿ ಜಾಸ್ತಿ ಮಾಡಬೇಕಾದ್ರೆ ಒಂದನೇದಾಗಿ ಮಣ್ಣಿನಲ್ಲಿ ಯಾವ ಪ್ರಮಾಣದಲ್ಲಿ ಸಾವಯವ ಇಂಗಾಲದ ಎಷ್ಟಿದೆ ಅಂತ ಒಂದನೇದಾಗಿ ಪರೀಕ್ಷೆ ಮಾಡಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಪರೀಕ್ಷೆ ಮಾಡದೆ ನಾವು ಅದು ಕಡಿಮೆ ಇದೆಯೋ ಹೆಚ್ಚಿದೆಯೋ ಅಥವಾ ಮಧ್ಯಮ ಇದೆಯೋ ಅಂತ ತಿಳ್ಕೊಳ್ಳಿಕ್ಕೆ ಅಸಾಧ್ಯವಾದಂತ ಮಾತು.
ಹ್ಮ್
ಒಂದು ಪರೀಕ್ಷೆ ಮಾಡಬೇಕು.
ಹ್ಮ್
ಪರೀಕ್ಷೆ ಆದ್ಮೇಲೆ ಅದರಲ್ಲಿ ಕಡಿಮೆ ಇದ್ದಾಗ ನಾವು ಈಗ ಭೂಮಿಗೆ ಹೇರಳವಾಗಿ ಸಾವಯವ ಪದಾರ್ಥಗಳನ್ನು, ಈ ಕೊಟ್ಟಿಗೆ ಗೊಬ್ಬರ ಇರಬಹುದು ಅಥವಾ ಕಂಪೋಸ್ಟ್ ಗೊಬ್ಬರ ಇರಬಹುದು ಅಥವಾ ಎರೆಹುಳು ಗೊಬ್ಬರವನ್ನು ಹಾಕ್ಬೇಕು ಒಂದು.
ಹ್ಮ್
ಎರಡನೇದಾಗಿ ಈಗ ಹಸಿರೆಲ್ಲ ಗೊಬ್ಬರಗಳು, ಡೇಂಚ ಇರ್ಬೋದು ಅಥವಾ ಸೆಣಬಿರ್ಬೋದು, ಇವನ್ನು ಭೂಮಿಯಲ್ಲೇ ಬೆಳೆದು ಅದು ಹೂವಾಡೋಕ್ಕಿಂತ ಪೂರ್ವದಲ್ಲಿ ಅಂದ್ರೆ 45 ಅಥವಾ 50 ದಿನಗಳ ಹಂತದಲ್ಲಿದ್ದಾಗ ಭೂಮಿಗೆ ಕಟಾವು ಮಾಡಿ ಭೂಮಿಯಲ್ಲಿ ಮರುಪೂರ್ಣ ಮಾಡಬೇಕು ಒಂದು. ಅಥವಾ ಭೂಮಿಯ ನಮ್ಮ ಇರುವಂತಹ ಕ್ಷೇತ್ರದ ಸುತ್ತಲೂ ಇದು ಗೊಬ್ಬರದ ಗಿಡ ಗ್ಲಿರಿಸಿಡಿಯಾ ಅಂತ ಹೇಳ್ತೀವಿ, ಅದನ್ನು ಬೆಳೆದು ಅದರ ಟೊಂಗೆಯನ್ನ ಭೂಮಿಗೆ ಹಾಕಬೇಕು. ಮೂರನೇದಾಗಿ ಈಗ ಕೆಲವೊಂದು ಹಿಂಡಿಗಳು ಅಂತ ಇರ್ತವೆ. ಈ ಒಂದು ನೀಮ್ ಕೇಕ್ ಇರ್ಬೋದು ಅಥವಾ ಕೆಸ್ಟ್ರು ಕೇಕ್ ಇರ್ಬೋದು, ಶೇಂಗಾ ಹಿಂಡಿಗಳು, ಇವೆಲ್ಲವನ್ನು ಭೂಮಿಗೆ ಮರುಪೂರ್ಣೆ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ಕೆಲವೊಂದು ನೈಸರ್ಗಿಕ ಕೃಷಿಯಲ್ಲಿ ಜೀವಾಮೃತ, ಘನ ಜೀವಾಮೃತ ಇಂಥದೆಲ್ಲವನ್ನು ತಯಾರು ಮಾಡಿ ಬೆಳೆಗಳಿಗೆ ಒದಗಿಸ್ತಾರೆ. ಇವೊಂದೂ ಸಹ ಭೂಮಿಯಲ್ಲಿ ಸಾವಯವ ಇಂಗಾಲ ಪ್ರಮಾಣ ಜಾಸ್ತಿ ಆಗಿರ್ತವೆ. ಮತ್ತು ಅದರ ನಂತರ ನಾವು ದ್ವಿದಳ ಧಾನ್ಯ ಆಧಾರಿತ ಬೆಳೆ ಪದ್ಧತಿಯನ್ನ ಕೈಕೊಳ್ಬೇಕು. ಅಂದ್ರೆ ಮುಂಗಾರಲ್ಲಿ ಏಕದಳ ಇದ್ರೆ ಹಿಂಗಾರಲ್ಲಿ ದ್ವಿದಳ ಧಾನ್ಯ ಬೆಳೆಗಳನ್ನ ತೆಗೆದುಕೊಳ್ಬೇಕು.
ಬೆಳೆಗಳ ಕಾಲ್ಗೈ ಪದ್ಧತಿಯನ್ನ ಮಾಡಬೇಕು.
ಅದು ಅಲ್ಲ ಕಾಲ್ ಮಾಡಬೇಕು. ಮತ್ತು ಅಂತರ್ ಬೇಸಾಯ ಪದ್ಧತಿಯನ್ನು ಸಹ ನಾವು ಕೈಕೊಳ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಭೂಮಿಯಲ್ಲಿ ಸಾವಯವ ಇಂಗಾಲದ ಪ್ರಮಾಣವನ್ನ ನಾವು ಜಾಸ್ತಿ ಮಾಡಬಹುದು. ಅದರ ಜೊತೆಗೆ ಭೂಮಿಗೆ ಶಿಫಾರಸು ಮಾಡಿದ ಪೋಷಕಾಂಶಗಳನ್ನು ಸಹ ಭೂಮಿಗೆ ಕೊಡಬೇಕಾಗತ್ತೆ.
ಸಾವಯವ ಇಂಗಾಲ ಚೆನ್ನಾಗಿದ್ರು ಸಹ ಎಲ್ಲಾ ಪೋಷಕಾಂಶಗಳನ್ನ ಶಿಫಾರಸು ಮಾಡಿದಂತ ಪೋಷಕಾಂಶಗಳನ್ನ ಕೊಡ್ಬೇಕಂತ ಹೇಳ್ತಿರ್ತಾವು.
ಕೊಡಬೇಕಾಗತ್ತೆ.
ಈಗ ನಿಮ್ಮಲ್ಲಿ ಮಣ್ಣಿನ ಮಾದರಿಗಳನ್ನ ರೈತರು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ತಂದು ಕೊಟ್ರೆ ಎಷ್ಟು ಚಾರ್ಜ್ ಮಾಡ್ತೀರಿ ಒಂದು ಸ್ಯಾಂಪಲ್ ಅನ್ನ ಪರೀಕ್ಷೆ ಮಾಡಿ ಕೊಡ್ಲಿಕ್ಕೆ?
ಈಗ ಮಣ್ಣಿನ ಮಾದರಿಯನ್ನು ಪರೀಕ್ಷೆ ಮಾಡ್ಲಿಕ್ಕೆ ನಾವು ಹಲವಾರು ವರ್ಷಗಳಿಂದ ಇದು ಒಂದೇ ರೇಟ್ ಅನ್ನು ಇದೆ. ಯಾಕಂದ್ರೆ ರೈತರ ಇದನ್ನು ಗಮನದಲ್ಲಿಟ್ಕೊಂಡು ನಾವು ಯಾವುದೇ ರೀತಿಯಂತ ಅದರಲ್ಲಿ ಬದಲಾವಣೆಯನ್ನ ಮಾಡಿಲ್ಲ. ಪ್ರತಿ ಮಾದರಿಗೆ ನಾವು 5-6 ಪ್ಯಾರಾಮೀಟರ್ ಅನ್ನ ವಿಶ್ಲೇಷಣೆ ಮಾಡ್ಲಿಕ್ಕೆ 200 ರೂಪಾಯಿ ಚಾರ್ಜ್ ಅನ್ನ ಮಾಡ್ತೀವಿ. ಅದೇ ನೀರಿಗಾದ್ರೆ ಪ್ರತಿ ಮಾದರಿಗೆ 100 ರೂಪಾಯಿ ಚಾರ್ಜ್ ಅನ್ನು ಮಾಡಲಾಗ್ತದೆ.
ಈಗ ನೀರು ಅಂತಂದ್ರೆ ನೀರಿನಲ್ಲಿ ಏನ್ ಪರೀಕ್ಷೆ ಮಾಡ್ತಾರೆ? ನೀರು ತಂದು ಕೊಟ್ರೆ, ಈ ನೀರಾವರಿ ನೀರನ್ನ ತಂದು ಕೊಟ್ರೆ ಅದ್ರಲ್ಲಿ ಏನ್ ಪರೀಕ್ಷೆ ಮಾಡ್ತಿರ್ತಾವು?
ನೀರಾವರಿ ನೀರಲ್ಲಿ ಮುಖ್ಯವಾಗಿ ಅದರಲ್ಲಿರುವಂತಹ ರಸಸಾರ, ಕರಗಿದಂತಹ ಲವಣಾಂಶ, ಮತ್ತೆ ಕಾರ್ಬೊನೇಟ್ಸ್ ಅಂತ ಹೇಳ್ತೀವಿ, bicarbonates, then chlorides, then sodium absorption ratio ಮತ್ತು ನೀರಿನಲ್ಲಿರುವ ಕ್ಷಾರತೆಯನ್ನು ಸಹ ಪರೀಕ್ಷೆ ಮಾಡಲಾಗ್ತದೆ.
ಹೇಗೆ ನಮ್ಮ ಭಾಗದಲ್ಲಿ ಬೋರ್ ನೀರುಗಳ ಒಂದು ಸ್ಯಾಂಪಲ್ ಗಳನ್ನ ರೈತ ತಂದು ಕೊಡ್ತಿರ್ತಾರೆ. ಈ ಒಂದು ಸ್ಯಾಂಪಲ್ ಗಳನ್ನ ಅನಲೈಸಿಸ್ ಮಾಡಿದಾಗೆ ನಿಮಗೆ ಏನು ಒಂದು ಫಲಿತಾಂಶಗಳು ಗೊತ್ತಾಗ್ತಾ ಇದ್ದಾವೆ, ಯಾವ ರೀತಿ ಇದೆ ಅಂತಕ್ಕಂತ ನೀರು, ನಮ್ಮಲ್ಲಿ ಇರ್ತಕ್ಕಂತ ನೀರು ಚೆನ್ನಾಗಿದೆ ಅಂತ ಹೇಳ್ತೀರಾ ತಾವು, ಉಪ್ಪಿನ ಅಂಶದಿಂದ ಜಾಸ್ತಿ ಇದೆ ಅಂತ ಹೇಳ್ತೀರಾ, ನೀರಾವರಿ ಮಾಡ್ಲಿಕ್ಕೆ ಚೆನ್ನಾಗಿದೆ ಅಂತ ಹೇಳ್ತೀರಾ, ಹೇಗೆ ನೀರು ಈ ಭಾಗದಲ್ಲಿದೆಲ್ಲ?
ಈ ಭಾಗದ ಬೋರ್ವೆಲ್ ಸಾಕಷ್ಟು ಬೋರ್ವೆಲ್ ಅಲ್ಲಿ ಇದರಲ್ಲಿ ಕೆಲವೊಂದು ಸೋಡಿಯಂ ಪ್ರಮಾಣ ಜಾಸ್ತಿ ಇದೆ. ಅಂದ್ರೆ ಕೆಲವೊಂದರಲ್ಲಿ SAR ಅಂತ ಕರಗಿದ ಲವಣಾಂಶ ಏನಿದೆಯಲ್ಲ, ಒಂದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಜಾಸ್ತಿ ಇದೆ ಒಂದು ಟೈಪ್ ನೀರಿಂದು. ಎರಡನೇ ಇದರಲ್ಲಿ ನೀರಿನ ಕ್ಷಾರತೆ ಪ್ರಮಾಣನೂ ಸಹ ಕೆಲವೊಂದು ನೀರಿನಲ್ಲಿ 2.5 ಕ್ಕಿಂತಲೂ ಮಿಲಿಕ್ವನ್ ಪರ್ ಲೀಟರ್ ಅಂತ ಹೇಳ್ತೀವಿ. ಅದು ಸಹ ಕೆಲವೊಂದು ಮಣ್ಣಿನ ನೀರಿನ ಮಾದರಿಯಲ್ಲಿ ಜಾಸ್ತಿ ಇರುವುದು ಕಂಡು ಬಂದಿದೆ.
ಈಗ ರೈತರು ನೀರು ತಂದು ಕೊಡ್ತಾರೆ, ಮಾದರಿಯನ್ನ ಪರೀಕ್ಷೆ ಮಾಡ್ತೀರಿ, ಅದನ್ನ ಬಳಸಲಿಕ್ಕೆ ಯೋಗ್ಯ ಅಥವಾ ಅಯೋಗ್ಯ ಇದೆ ಅಂತಂದಾಗ ರೈತರು ಕೆಲವೊಮ್ಮೆ ಅನಿವಾರ್ಯವಾಗಿ ನೀರು ಬಳಸಲಿಕ್ಕೆ ಯೋಗ್ಯ, ನೀರಾವರಿಗೆ ಯೋಗ್ಯ ಇರುವುದಿಲ್ಲ ಅಂತ ನೀರನ್ನು ನೀರಾವರಿ ಮಾಡಿಬಿಡ್ತಾರೆ. ಅಂತ ಸಂದರ್ಭದಲ್ಲಿ ಏನು ಅನಾಹುತಗಳಾಗುವ ಸಾಧ್ಯತೆಗಳು ಇರ್ತವೆ, ರೈತರಿಗೆ ಯಾವ ರೀತಿ ಲಾಸ್ ಆಗತ್ತಲ್ಲೆಲ್ಲ?
ಇದು ಫಸ್ಟ್ ಇದು ಈ ರೀತಿ ಇದು ಸನ್ನಿವೇಶದಲ್ಲಿ ಸ್ವಲ್ಪ ಇದು ಮ್ಯಾನೇಜ್ ಮಾಡೋದು ಕಷ್ಟಕರ ಅಂತ ಹೇಳ್ತೀವಿ. ಆದ್ರಿಂದ ಪ್ರತಿಯೊಬ್ಬ ರೈತರು ನಾವು ಬಾನುಲಿ ಕೇಂದ್ರ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಮೂಹ ಮಾಧ್ಯಮಗಳ ಮೂಲಕ ನೀವು ನೀರನ್ನ ಕೊಡೋಕ್ಕಿಂತ ಮೊದಲು ಮಣ್ಣಿನ ಮಾದರಿಯನ್ನು ಪರೀಕ್ಷೆ ಮಾಡಿಸಿ, ನೀರಿನ ಮಾದರಿಯನ್ನು ಪರೀಕ್ಷೆ ಮಾಡಿಸಿ, ಅವುಗಳ ಆಧಾರದ ಮೇಲೆ ನಿಮ್ಮ ಬೆಳೆಗೆ ಇದು ಸೂಕ್ತ ಇದೆಯೋ ಅಂತ ಇಲ್ಲವೋ ಅವುಗಳನ್ನು ಅರಿತು ನೀವು ಮಾಡ್ರಿ. ಯಾಕಂದ್ರೆ ಈ ನೀರನ್ನ ನಾವು ಅಮೃತ ಅಂತ ಹೇಳ್ತೀವಿ. ಅತಿಯಾದ ಅಮೃತ ಅಂತ ಹೇಳಿಕೊಳ್ಳೋದು ವಿಷವಾಗಿ ಪರಿಗಣಿಸ್ತವೆ, ವಿಷ ವಿಷ ಅಂತ ಪರಿಗಣಿಸ್ತವೆ.
ಅತಿಯಾದ ಅಮೃತವೂ ವಿಷ ಅಂತ ಹೇಳ್ತಾರೆ.
ಆದ್ರಿಂದ ಈ ಬೆಳೆಗೆ ಎಷ್ಟು ನೀರ್ ಬೇಕೋ ಅಷ್ಟನ್ನೇ ನಾವು ನೀರನ್ನ ಕೊಡ್ಬೇಕಾಗ್ತದೆ. ಈಗ ಸಾಮಾನ್ಯವಾಗಿ ಅಚ್ಚುಕಟ್ಟು ಪ್ರದೇಶ ಇರ್ಬೋದು, ಅಲ್ಲಿ ಏನಾಗುತ್ತೆ, ಈ ತಗ್ಗು ಪ್ರದೇಶವಾದ್ರಿಂದ ಈ ಕೆನಲ್ಗಳಿಗುಂಟ ಏನಾಗುತ್ತೆ, ನೀರು ಹರಿದು ಬರ್ತಾನೆ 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 ಇರ್ತವೆ. ಆದ್ರಿಂದ ಇದು ಕೆಳಭಾಗ ತಗ್ಗು ಭಾಗದಲ್ಲಿ ನೀರು ಸಂಗ್ರಹಣವಾಗಿ ಜೌಗು ಭೂಮಿಯಾಗಿ ಮಾರ್ಪಾಡಾಗ್ತವೆ. ನಂತರ ಸೌಳು ಭೂಮಿ, ನಂತರ ಕೆಲವು ವರ್ಷಗಳ ನಂತರ ಕ್ಷಾರ ಭೂಮಿಯಾಗಿ ಮಾರ್ಪಾಡಾಗುತ್ತವೆ. ಇಂಥ ಭೂಮಿ ಒಮ್ಮೆ ಡೆವಲಪ್ ಆದ ನಂತರ ಇದನ್ನು ನಿರ್ವಹಣೆ ಮಾಡುವುದು ಅತ್ಯಂತ ಕಷ್ಟಕರವಾದಂತ ಸನ್ನಿವೇಶ ನಿರ್ಮಾಣವಾಗ್ತದೆ.
ನೀರಾವರಿ ನೀರಿನಲ್ಲಿ ಈಗ ಟೆಸ್ಟ್ ಮಾಡಿದಾಗ ಅಲ್ಲಿ ಒಂದು ಸೋಡಿಯಂ ಅಂಶ ಜಾಸ್ತಿ ಇದ್ದಾಗ ಬೆಳೆನೂ ಕೆಡುವುದಲ್ಲದೆ ಭೂಮಿನೂ ಕೆಟ್ಟು ಹೋಗುವ ಸಾಧ್ಯತೆಗಳು ಇರ್ತವೆ.
ಹೌದು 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 ಹೌದು, ಸರಿಯಾಗಿ ಸರ್, ಹೌದು, ತಾವು ಸರಿಯಾಗಿ ಹೇಳಿದ್ರಿ.
ಅದ್ ಮೇಲಿಂದ ಮೇಲೆ ಆ ನೀರನ್ನ ಬಳಸೋದ್ರಿಂದ.
ಆದ್ರಿಂದ ಇಂಥ ನೀರನ್ನು ಕಡಿಮೆ ತರಗತಿ ಅಂತ ದರ್ಜೆಯ ನೀರಂತ ಕರಿತೀವಿ. ಇಂಥ ನೀರನ್ನು ನಾವು ರಿಪೀಟೆಡ್ ಟೈಮ್ ಜಾಸ್ತಿ ಕೊಡೋದ್ರಿಂದ ಏನಾಗುತ್ತವೆ, ಒಂದನೇದಾಗಿ ಪ್ರಾರಂಭಿಕ ಹಂತದಲ್ಲಿ ಇಳುವರಿ ಬಂದ್ಬಿಡುತ್ತೆ. ನಂತರ 7-8 ವರ್ಷ, ಒಂದು 10 ಇಯರ್ಸ್ ಆದ್ಮೇಲೆ ಕಂಪ್ಲೀಟ್ ಅಂತ ಭೂಮಿಯಲ್ಲಿ ಯಾವುದೇ ಮುಂದೆ ಬೆಳೆಯನ್ನು ಬೆಳೆಯಲಾರದಂತ ಸನ್ನಿವೇಶ ನಿರ್ಮಾಣ ಆಗ್ತವೆ. ಆದ್ರಿಂದ ಪ್ರತಿಯೊಂದು ರೈತರು ಪ್ರಾರಂಭಿಕ ಹಂತದಲ್ಲಿ ತಾವು ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಬೇಕು. ಅಂದ್ರೆ ಮೊನ್ನೆ ನೀರಿನ ಮಾದರಿಯನ್ನು ಪರೀಕ್ಷೆ ಮಾಡಿಸಿ, ಹಾಗಾಗಿ ಕೆಲವೊಂದು ಸರೆಗಳ ಮೂಲಕ ಅದಕ್ಕೆ ನಿರ್ವಹಣಾ ಕ್ರಮವನ್ನ ಅನುಸರಿಸಿ ಮಾಡಿದ ಮುಂದೆ ಆಗುವಂತ ಅನಾಹುತವನ್ನ ತಪ್ಪಿಸ್ಬೇಕು ಅಂತ ನಾನು ಹೇಳಬಲ್ಲೆ.
ಈಗ ನೀರಿನ ಮಾದರಿ ಮತ್ತು ಮಣ್ಣಿನ ಮಾದರಿಯನ್ನು ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ತಂದು ಕೊಟ್ಟರೆ ಎಷ್ಟು ದಿವಸದಲ್ಲಿ ಅವರಿಗೆ ಫಲಿತಾಂಶವನ್ನು ಕೊಡ್ತೀರಿ ರೈತರಿಗೆ?
10ರಿಂದ ಮ್ಯಾಕ್ಸಿಮಮ್ 15 ದಿನದಲ್ಲಿ ನಾವು ಸಾಮಾನ್ಯವಾಗಿ ಫಲಿತಾಂಶವನ್ನು ರೈತರಿಗೆ ಕೊಡ್ತೀವಿ. ಇನ್ನು ರೈತರು ತಮಗೆ ಅರ್ಜೆಂಟ್ ಆಗಿ ತುರ್ತಾಗಿ ಬೇಕಿದೆ ಅಂತ ಒಂದು ವಾರದಲ್ಲೂ ಸಹ ಕೆಲವೊಂದು ರೈತರಿಗೆ ಮಾದರಿ ವಿಶ್ಲೇಷಣೆ ಮಾಡಿ ಅವರಿಗೆ ಶಿಫಾರಸನ್ನು ಮಾಡಿದಂತ ಉದಾಹರಣೆಗಳು ಸಾಕಷ್ಟಿದೆ.
ಹೇಗೆ ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಮಣ್ಣು ಮಾದರಿಗಳು, ನೀರಿನ ಮಾದರಿಗಳು ಬರ್ತಾ ಇರ್ತಾವ? ಹೇಗೆ ತಿಂಗಳಿನಲ್ಲಿ ಎಷ್ಟು ಮಾದರಿಗಳು ಬರ್ತಿರ್ತವೆ? ರೈತರು ಯಾವ ರೀತಿ ಕೆಲಸ ನಡೆದಿದೆ ಅಂತಿರ್ತಾವು? ರೈತರು ಯಾವ ರೀತಿ ಪ್ರಯೋಜನ ಪಡ್ಕೋತಾ ಇದ್ದಾರೆ?
ಈಗ ಮೊದಲು ಸಾಮಾನ್ಯವಾಗಿ ನಾವು ತಿಂಗಳಲ್ಲಿ ಹೇಳಲಿಕ್ಕೆ ಒಂದು ಸರಿಯಾದ ಅಂಕೆ ಸಿಗಲ್ಲ. ವಾರ್ಷಿಕವಾಗಿ ನಮಗೆ ಒಂದು 500ರಿಂದ 600 ಮಣ್ಣಿನ ಮಾದರಿ, 100ರಿಂದ 150 ನೀರಿನ ಮಾದರಿಯನ್ನ ನಾವು ಸಾಮಾನ್ಯವಾಗಿ ವಿಶ್ಲೇಷಣೆ ಮಾಡಿ ಅವರಿಗೆ, ರೈತರಿಗೆ ಸರಿಯಾದ ಮಾಹಿತಿಯನ್ನ ನಾವು ಕೃಷಿ ವಿಜ್ಞಾನ ಕೇಂದ್ರ Raichur ವತಿಯಿಂದ ಮಾಡ್ತೀವಿ. ಮೊದ್ಲು ಏನಾಗಿತ್ತು ಅಂದ್ರೆ 3-4 ವರ್ಷದಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರಿನಲ್ಲಿ ಮಣ್ಣು ಪ್ರಯೋಗಾಲಯ ಬಂದ್ ಆಗ್ಬಿಟ್ಟು ನಿಂತು ಹೋಗ್ಬಿಟ್ಟಿತ್ತು. ಆದ್ರಿಂದ ರೈತರಿಗೆ ಸರಿಯಾದ ತಿಳುವಳಿಕೆ ಅಥವಾ ಮಾರ್ಗದರ್ಶನ ಇದ್ದಿದ್ದಿಲ್ಲ. ಆದ್ರಿಂದ ಈಗ ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರಿಗೆ ಬರುವಂತ ಮಣ್ಣು ಮತ್ತು ನೀರಿನ ಮಾದರಿ ಸ್ವಲ್ಪ ಕಡಿಮೆ ಆಗಿತ್ತು. ಈಗೀಗ ಏನಾಗಿದೆ, ಅವರಿಗೆ ಇಲ್ಲಿ ಒಂದು ಸೌಲಭ್ಯ ಇದೆ ಅಂತ ಮನವರಿಕೆಯಾಗಿ ರೈತರು ತಾವಾಗೆ ನಮಗೆ ಫೋನ್ ಮೂಲಕ ಅಥವಾ ನೇರವಾಗಿ ನಮ್ಮ ರೈತರ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬಂದು ತಮ್ಮ ಜಮೀನಿನ ಮಣ್ಣಿನ ಮಾದರಿ, ನೀರಿನ ಮಾದರಿಯನ್ನು ಕೊಡ್ತಾರೆ. ಈ ಕೋವಿಡ್ ಸಂದರ್ಭದಲ್ಲಿ ಅವರಿಗೆ ಕೃಷಿ ನಾವೇ ಈಗ ತಿಳಿಸ್ಬಿಟ್ಟಿದ್ದೀವಿ, ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಯಾರು ತಾವು ಬರುವಂತದ್ದು ಈಗ ಅವಶ್ಯಕತೆ ಇಲ್ಲ. ಅನಿವಾರ್ಯ ಸಂದರ್ಭದಲ್ಲಿ ತಾವು ಫೋನಿನ ಮೂಲಕ ನಮ್ಮ ಕೃಷಿ ಬೇರೆ ಬೇರೆ ಕೃಷಿಗೆ ಸಂಬಂಧಪಟ್ಟಂತ ಮಣ್ಣಿನ ಸಂರಕ್ಷಣೆ ಇರ್ಬೋದು, ಅದಕ್ಕೆ ಬೇರೆ ಬೇರೆ ಬೆಳೆ ಪದ್ಧತಿಗಳು ಇರ್ಬೋದು, ಅಥವಾ ಇನ್ನಿತರ ಕೃಷಿಗೆ ಸಂಬಂಧಿಸಿದಂತ ಎಲ್ಲಾ ಸಲಹೆಗಳು ಮತ್ತು ಕೃಷಿಗೆ ಪೂರಕವಾದ ಚಟುವಟಿಕೆಗಳ ಬಗ್ಗೆ ತಾವು ನೇರವಾಗಿ ಫೋನಿನ ಮೂಲಕ ಮಾತಾಡಿ ಸಲಹೆಗಳನ್ನು ಪಡೆಯಬಹುದು ಅಂತ ನಾವು ಈಗಾಗಲೇ ದಿನಪತ್ರಿಕೆಗಳಲ್ಲಿ ಈಗ ಒಂದು ವಾರದ ಹಿಂದೆನೆ ಅವರಿಗೆ ಮಾಹಿತಿಯನ್ನು ರವಾನೆ ಮಾಡಿದ್ದೇನೆ.
ಒಳ್ಳೇದು ಡಾಕ್ಟರ್ ಎಸ್ ಎನ್ ಭಟ್ ಅವರೇ, ಮಣ್ಣು ಪರೀಕ್ಷಾ ಪ್ರಯೋಗಾಲಯ ಕೃಷಿ ವಿಜ್ಞಾನ ಕೇಂದ್ರ Raichur ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಜೊತೆಗೆ ಮಣ್ಣಿನ ಫಲವತ್ತತೆ ಬಗ್ಗೆ ಕೆಲವೊಂದಿಷ್ಟು ವಿಚಾರವನ್ನ ಹಂಚ್ಕೊಂಡಿದ್ದೀರಿ. ನಿಮ್ಮ ಫೋನ್ ಸಂಖ್ಯೆಯನ್ನು ಹೇಳಿ ನಮ್ಮ ರೈತರಿಗೆ. ಮಣ್ಣು ವಿಜ್ಞಾನಿಯಾಗಿ ಮಣ್ಣಿನ ಸಮಸ್ಯೆಗಳನ್ನ ನಿಮಗೆ ರೈತರು ಕೇಳಿ ಪರಿಹಾರ ಪಡ್ಕೊಳ್ಳಿಕ್ಕೆ ನಿಮ್ಮ ಫೋನ್ ಸಂಖ್ಯೆಯನ್ನ ಕೊಡಿ ಅವರಿಗೆ.
ನನ್ನ ವೈಯಕ್ತಿಕ ದೂರವಾಣಿ ಸಂಖ್ಯೆ 98
98
444 444
344 444
88 88
88
725.
725. ನಮ್ಮ ಜಿಲ್ಲೆಯ ರೈತ ಬಾಂಧವರು ಯಾರಾದರೂ ಮಣ್ಣಿನ ಸಮಸ್ಯೆಗಳು, ಮಣ್ಣು ಪರೀಕ್ಷೆ ಬಗ್ಗೆ ಇರಬಹುದು, ನೀರು ಪರೀಕ್ಷೆ ಬಗ್ಗೆ ಇರಬಹುದು, ಅಥವಾ ಮಣ್ಣಲ್ಲಿ ಏನಾದರೂ ಸಮಸ್ಯೆ ಇದೆ, ಏನ್ ಮಾಡ್ಬೇಕು ಅದಕ್ಕೆ ಅಂತಕ್ಕಂತ ವಿಚಾರಗಳನ್ನ ಕೇಳೋದಿತ್ತಂದ್ರೆ ಈ ಒಂದು ಡಾಕ್ಟರ್ ಎಸ್ ಎನ್ ಭಟ್ ಅವರ ಫೋನ್ ಸಂಖ್ಯೆಯನ್ನು ಸಂಪರ್ಕ ಮಾಡಿ. ಇವರು ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರಿನಲ್ಲಿ ಮಣ್ಣು ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಫೋನ್ ಸಂಖ್ಯೆಗೆ ಸಂಪರ್ಕ ಮಾಡಿ ರೈತರು ಮಾಹಿತಿಯನ್ನ ಪಡ್ಕೊಳ್ಳಿ ಅಂತ ಹೇಳೋಣ. ಒಳ್ಳೇದು ಡಾಕ್ಟರ್ ಭಟ್ರೆ, ಮಾಹಿತಿಯನ್ನು ಹಂಚಿಕೊಂಡದಕ್ಕೆ ನಮ್ಮ ಎಲ್ಲ ರೈತರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೂ ಮಣ್ಣು ಮತ್ತು ನೀರು ಪರೀಕ್ಷೆಯ ಮಹತ್ವ ಹಾಗೂ ಮಣ್ಣಿನ ಫಲವತ್ತತೆ ಕುರಿತು ಡಾಕ್ಟರ್ ಎಸ್ಎನ್ ಭಟ್ ಅವರೊಡನೆ ಸಂದರ್ಶನ ಕೇಳಿದ್ರಿ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.